ಏ ನಾಣಿ, ಏನಾಯ್ತು? ಯಾಕೆ ಕುತ್ಕೊಂಡಿದ್ಯಾ?
Acidity ಪ್ರಾಬ್ಲಮ್ ಅಕ್ಕ, ತೇಗು ಸಹಿತ ಬರ್ತಾ ಇದೆ.
ಅಯ್ಯೋ, ಯಾವತ್ತೂ ಕೂಡ Acidity ಬಳಲ್ಬಾರ್ದು. ಆ ರೀತಿಯಾದಂಥ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡಿಸ್ತೀನಿ. ಎದ್ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಇವತ್ತು Acidity ಎಲ್ಲ ಕಾಯಿಲೆಗಳಿಗೆ ಬೇಸ್ಮೆಂಟ್ ಇದ್ದಂಗೆ. ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು, ಬೇರೆ ಬೇರೆ ಪೈಲ್ಸ್ ಪ್ರಾಬ್ಲಮ್ ಆಗ್ತಾ ಇರೋದು, ಎಲ್ಲ ಕಾಯಿಲೆಗಳಿಗೂ ಮೂಲ ಎಲ್ಲ ಏನಾದರೂ ಇದ್ದರೆ ಅದು Acidity ಆಗಿರುತ್ತೆ. ಬೆಳಗ್ಗೆ ಎದ್ದು ಎರಡು ಗ್ರಾಮ್ ಇದನ್ನು ಬಳಸಬೇಕು. Acidity ಬರುತ್ತೆ, ಅದಾದಮೇಲೆ ಒಬ್ಯಾಸಿಟಿ ಬರುತ್ತೆ, ಅದಾದಮೇಲೆ ಅಲ್ಸರ್ ಬರುತ್ತೆ, ಅದರಿಂದನೇ ಕ್ಯಾನ್ಸರ್ ಬರುತ್ತೆ. Acidity ಬರುತ್ತೆ, ಅದರಿಂದ ಗ್ಯಾಸ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ ಬಾಡಿ ಒಳಗಡೆ, ಅದರಿಂದನೇ ಕಾರ್ಡಿಯಾಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಟೋಟಲ್ ಆಗಿ ಹದಿಮೂರು ಇಂಗ್ರೀಡಿಯೆಂಟ್ಸ್ ಇರುತ್ತೆ. ನಾವು ಇದರಲ್ಲಿ ಅಶ್ವಗಂಧ ಬಳಕೆ ಮಾಡಿದ್ದೀವಿ, ಅಲೋವೆರಾ ಬಳಕೆ ಮಾಡಿದ್ದೀವಿ. ಹಿಮಾಲಯದಲ್ಲಿ ನಾಲ್ಕು ಸಾವಿರ ಫೂಟ್ ಹೈಟ್, ಹದಿನಾಲ್ಕು ಸಾವಿರ ಫೂಟ್ ಕೆಳಗಡೆ ಹೋದರೆ ನಿಮಗೆ ಹಿಮಾಲಯನ್ ಬೆರಿ ಸಿಗುತ್ತೆ, ಅದನ್ನು ಕೂಡ ಇದರಲ್ಲಿ ಹಾಕಿರ್ತೀವಿ. ಸೊ ಇದನ್ನ ಜಸ್ಟ್ ಎರಡು ಗ್ರಾಮ್ ದಿನ ಬೆಳಗ್ಗೆ ಬಳಕೆ ಮಾಡಿರಿ.
ಏ ನಾಣಿ, ನಾಣಿ, ಏ ನಾಣಿ, ಏನಾಯ್ತು? ಯಾಕೆ ಕುತ್ಕೊಂಡಿದ್ಯಾ?
Acidity ಪ್ರಾಬ್ಲಮ್ ಅಕ್ಕ, ಅದರಿಂದ ತಲೆ ತಿರುಗ್ತಾ ಇದೆ, ತೇಗು ಸಹಿತ ಬರ್ತಾ ಇದೆ.
ಅಯ್ಯೋ, ನೀರೇನಾದ್ರೂ ಬೇಕಾ?
ಹಾಂ ಅಕ್ಕ.
ನಿನ್ನ Acidity ಸಮಸ್ಯೆಗೆ ಜೀವನದಲ್ಲಿ ಪರ್ಮನೆಂಟ್ ಸೊಲ್ಯೂಷನ್ ಕೊಡಿಸ್ತೀನಿ ಬಾ. ಯಾವತ್ತೂ ಕೂಡ Acidity ಬಳಲ್ಬಾರ್ದು. ಆ ರೀತಿಯಾದಂಥ ಒಂದು ಬೆಸ್ಟ್ ಸೊಲ್ಯೂಷನ್ ಕೊಡಿಸ್ತೀನಿ. ಎದ್ ಬಾ, ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಏ ಒಂದು ನಿಮಿಷ ತಡಿ ಇಲ್ಲಿ. ಯಾಕೆ ನಂದಿನಿ ಮೇಡಮ್ ನೀವೇನಿಲ್ಲಿ?
ಸರ್, ಇವ್ರಿಗೆ Acidity ಪ್ರಾಬ್ಲಮ್, ಅದಕ್ಕೆ ನಿಮ್ಮ ಹತ್ರ ಸೊಲ್ಯೂಷನ್ ಸಿಗುತ್ತೆ ಅಂತ ಕರ್ಕೊಂಡ್ ಬಂದಿದ್ದೀನಿ.
ಹೌದು, ಇವತ್ತು Acidity ಎಲ್ಲ ಕಾಯಿಲೆಗಳಿಗೆ ಬೇಸ್ಮೆಂಟ್ ಇದ್ದಂಗೆ. ಇವತ್ತು ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದು, ಬೇರೆ ಬೇರೆ ಪೈಲ್ಸ್ ಪ್ರಾಬ್ಲಮ್ ಆಗ್ತಾ ಇರೋದು, ಎಲ್ಲ ಕಾಯಿಲೆಗಳಿಗೂ ಮೂಲ ಎಲ್ಲ ಏನಾದರೂ ಇದ್ದರೆ ಅದು Acidity ಆಗಿರುತ್ತೆ. ಸೊ Acidity ಬಂದವರು ಭಯ ಪಡುವಂಥದ್ದು ಏನಿಲ್ಲ. ನಾವು ಅದಕ್ಕೆ ಸಾವಿರಾರು ಜನಕ್ಕೆ ಸೊಲ್ಯೂಷನ್ ಕೊಟ್ಟಿದ್ದೀವಿ, ಈಗಲೂ ಕೂಡ ಕೊಡೋಕೆ ರೆಡಿ ಇದ್ದೀವಿ. ನಾರಾಯಣ ಅವ್ರನ್ನ ಪೂರ್ತಿ ಆರಾಮ ಮಾಡೋ ಜವಾಬ್ದಾರಿ ನಮ್ಮದು.
ಸರ್, Acidity ಏನಕ್ಕೆ ಬರುತ್ತೆ?
ಸರಿಯಾಗಿರೋದನ್ನ ತಿಂತಾ ಇಲ್ಲ ನಾವು. ಇವತ್ತು ಊಟದಲ್ಲಿ ಎಲ್ಲ ವ್ಯತ್ಯಾಸ ಆಗ್ತಾ ಇದೆ. ಈಗ ಉದಾಹರಣೆಗೆ ನಾವು ಬೆಳಗ್ಗೆ ಒಂಬತ್ತು ಗಂಟೆಗೆ ಊಟ ಮಾಡ್ತಾ ಇರ್ತೀವಿ ಪ್ರತಿದಿನ, ಬಟ್ ಒಂಬತ್ತು ಗಂಟೆಗೆ ಊಟ ಮಾಡ್ತಾ ಇಲ್ಲ, ಹನ್ನೊಂದು ಗಂಟೆಗೆ ಊಟ ಮಾಡ್ತೀವಿ ಒಂದಿನ, ಒಂದಿನ ಹತ್ತು ಗಂಟೆಗೆ ಊಟ ಮಾಡ್ತೀವಿ, ಒಂದಿನ ಒಂಬತ್ತು ಗಂಟೆಗೆ ಸರಿಯಾಗಿ ಊಟ ಮಾಡ್ತೀವಿ. ಇನ್ನು ಕೆಲವೊಬ್ರು ಏನಂತಂದರೆ ಊಟನೇ ಮಾಡಲ್ಲ, ಬೆಳಗ್ಗೆ ತಿಂಡಿ ತಿಂತಾರೆ, ಇಡ್ಲಿ, ವಡ, ಪಡ್ಡು, ಪೂರಿ, ದೋಸೆ ಈ ಥರದ್ದೆಲ್ಲ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾರೆ. ಇದನ್ನೆಲ್ಲ ತಿನ್ನೋದ್ರಿಂದ ನಮಗೆ ಆರೋಗ್ಯ ಸಿಗಲ್ಲ. ನಮಗೆ ಆರೋಗ್ಯ ಸಿಗಬೇಕು ಅಂದರೆ ಬೆಳಗ್ಗೆ ರಾಜಭೋಜನ ಮಾಡಬೇಕು. ಅಂದರೆ ಬೆಳಗ್ಗೆ ಹೊಟ್ಟೆ ತುಂಬ ಊಟ ಮಾಡಬೇಕು, ಮೃಷ್ಟಾನ್ನ ಭೋಜನ ಮಾಡಬೇಕು. ಮಧ್ಯಾಹ್ನ ರಾಣಿ ಭೋಜನ, ರಾತ್ರಿ ಭಿಕ್ಷುಕರ ಥರ ತಿನ್ನಬೇಕು, ಸ್ವಲ್ಪ ತಿನ್ನಬೇಕು, ಅಥವಾ ತಿನ್ನದೇ ಇದ್ರೆ ಮಲ್ಕೋದ್ರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಏಳು ಗಂಟೆ ನಂತರ ಊಟ ಮಾಡಬಾರ್ದು. ಈ ಎಲ್ಲ ಸಮಸ್ಯೆಗಳಲ್ಲಿ ಯಾವ್ದಾದ್ರು ಒಂದು ಸಮಸ್ಯೆ ನೀವು ಮಾಡ್ತಾ ಇದ್ದೀರಿ ತಾನೆ, ಅದರಿಂದನೇ ನಿಮಗೆ Acidity ಸಮಸ್ಯೆ ಬರ್ತಾ ಇದೆ.
Acidity ಅಂದರೆ ನಾವು ತಿಳಿದಂಗೆ ಎಲ್ಲರೂ ಗ್ಯಾಸ್ಟ್ರಿಕ್ ಆಗಿದೆ ಅಂತ ಹೇಳಿ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತಗೊಳ್ತಾರೆ, ತೇಗ್ ಬರ್ತಾ ಇರುತ್ತೆ ಡೈಲಿ.
ಹೌದು
ಮತ್ತೆ ಅದಕ್ಕೆ ಏನಾದ್ರು ಪರಿಹಾರ ಸಿಗ್ಬೋದು ಅಂತ ಪರ್ಮನೆಂಟ್ ಸೊಲ್ಯೂಷನ್ ಹುಡ್ಕೋಗಲ್ಲ, ಟೆಂಪ್ರರಿ ಸೊಲ್ಯೂಷನ್ ಅಷ್ಟೇ.
ಹೌದು
ಟ್ಯಾಬ್ಲೆಟ್ ತಗೋಬೇಕು, ಊಟ ಮಾಡಬೇಕು, ಅವತ್ತಿನ ದಿನ ಕ್ಲಿಯರ್ ಆಯಿತು. ಆಲ್ರೆಡಿ Acidity ಹೆಲ್ತ್ ಹಾಳಾಗೋಗಿದೆ, ಅವರ ಜೀವನ ಶೈಲಿನ ಹೇಗೆ ಸರಿ ಮಾಡ್ಕೊಳ್ಳೋದು?
ಸರಿ ಮಾಡ್ಕೋಬೋದು ಮೇಡಮ್. ನಮ್ಮಲ್ಲಿ ಒಂದು ಪಚನ ಅಂತ ಸಿಗುತ್ತೆ. ಈ ಪಚನನ ನೀವು ಎರಡು ಗ್ರಾಮ್ನ ಬೆಳಗ್ಗೆ ಬಳಸಿದ್ರಿ ಅಂತಂದರೆ ಇದ್ರ ಜೊತೆ ಸಿಂಪಲಾಗಿ ಒಂದು ಸ್ವಲ್ಪ ಡಯಟ್ ಮಾಡಬೇಕು. ಗೋಧಿ, ಮೈದಾ, ಸಕ್ಕರೆ ಮತ್ತು ಕೆಲವೊಂದಿಷ್ಟು ಜಂಕ್ ಫುಡ್ನೆಲ್ಲ ಅವಾಯ್ಡ್ ಮಾಡಬೇಕು. ಬೆಳಗ್ಗೆ ಎದ್ದು ಎರಡು ಗ್ರಾಮ್ ಇದನ್ನು ಬಳಸಬೇಕು. ಇದನ್ನು ಬಳಸೋಕೆ ಸ್ಟಾರ್ಟ್ ಮಾಡಿದ ದಿನದಿಂದ ನಿಮಗೆ ಲೂಸ್ ಮೋಷನ್ ಸ್ಟಾರ್ಟ್ ಆಗುತ್ತೆ. ಬಾಡಿಯಲ್ಲಿ ಇರ್ತಕ್ಕಂಥದ್ದೆಲ್ಲ ಡಿಟಾಕ್ಸಿಫಿಕೇಷನ್ ಆಗುತ್ತೆ. ಬಾಯಲ್ಲಿ ಜಗಿಯೋದ್ರಿಂದ ಹಿಡಿದು ಮಲ ಹೋಗೋ ತನಕ ಏನೇನೆಲ್ಲ ಫಂಕ್ಷನ್ಸ್ಗಳಿದಾವಲ್ಲ, ಉದಾಹರಣೆಗೆ ಅನ್ನನಾಳ ಬರುತ್ತೆ, ಜಠರ ಬರುತ್ತೆ, ಲಿವರು, ಅದಾದಮೇಲೆ ಪ್ಯಾಂಕ್ರಿಯಾಸ್ ಬರುತ್ತೆ, ಅದಾದಮೇಲೆ ಕೊಲೊನಲ್ ಬರುತ್ತೆ, ಕೊನೆಗೇನಂತಂದರೆ ಮಲ ಹೋಗೋ ಹೋಗ್ತಕ್ಕಂಥದ್ದು. ಈಗ ನೋಡ್ರಿ, ಇದನ್ನು ಬಳಕೆ ಮಾಡಿದ್ರಿ, ಇದನ್ನು ಸರಿ ಮಾಡ್ಕೊಂಡ್ರಿ ಅನ್ಕೊಳ್ರಿ, ಆಲ್ರೆಡಿ ನೆಕ್ಸ್ಟ್ ಲೆವೆಲ್ಗೆ ಹೋಗಿರ್ತಾರೆ, ಅಂದರೆ ಪೈಲ್ಸ್ ಪ್ರಾಬ್ಲಮ್ಗೆ ಹೋಗಿರ್ತಾರೆ. ಈಗ ಕೆಲವೊಂದು ರೋಗಗಳು ಹೆಂಗೆ ಬರ್ತವೆ ಅಂದರೆ, ಉದಾಹರಣೆಗೆ Acidity ಬರುತ್ತೆ, ಅದಾದಮೇಲೆ ಒಬ್ಯಾಸಿಟಿ ಬರುತ್ತೆ, ಅದಾದಮೇಲೆ ಅಲ್ಸರ್ ಬರುತ್ತೆ, ಅದರಿಂದನೇ ಕ್ಯಾನ್ಸರ್ ಬರುತ್ತೆ. ಓಕೆ, Acidity ಬರುತ್ತೆ, ಅದರಿಂದ ಗ್ಯಾಸ್ ಫಾರ್ಮೇಷನ್ ಜಾಸ್ತಿ ಆಗುತ್ತೆ ಬಾಡಿ ಒಳಗಡೆ, ಅದರಿಂದನೇ ಕಾರ್ಡಿಯಾಕ್ ಅರೆಸ್ಟ್, ಹಾರ್ಟ್ ಅಟ್ಯಾಕ್ ಆಗುತ್ತೆ. ಸೊ Acidity ಬರುತ್ತೆ, ಅದರಿಂದ ಕೊಲೊನಲ್ ಇನ್ಫೆಕ್ಷನ್ಸ್ಗಳಾಗ್ತವೆ, ಅದಾದಮೇಲೆ ಹುಣ್ಣುಗಳಾಗ್ತವೆ, ಹೊಟ್ಟೆಲಿ ಗಡ್ಡೆಗಳಾಗ್ತವೆ, ಅಲ್ಸರ್ ಗಡ್ಡೆಗಳಾಗ್ತವೆ, ಹರ್ನಿಯಾ ಅಂತ ಹೇಳ್ತೀವಿ. ಸೊ ಒಂದಲ್ಲ ಒಂದು ರೋಗಗಳು ಅಸಿಡಿಟಿಯಿಂದನೇ ಬರುತ್ತೆ, ಅದು ಬೇಸ್ಮೆಂಟ್ ಅಂತ ನಾನು ಮುಂಚೆನೇ ಹೇಳಿದೆ. ಅದೇ ರೀತಿ ಪೈಲ್ಸ್ ಕೂಡ ಬಂದಿರುತ್ತೆ ಎಷ್ಟೋ ಜನರಿಗೆ. ಪೈಲ್ಸ್ ಬಂದರೂ ಕೂಡ ಧೃತಿಗೆಡಕ್ಕೆ ಹೋಗ್ಬೇಡ್ರಿ. ಬೆಳಗ್ಗೆ ಸಂಜೆ ಎರಡು ಹೊತ್ತು ಔಷಧಿ ಬಳಕೆ ಮಾಡೋದ್ರಿಂದ ಒಂದೇ ಒಂದು ತಿಂಗಳಲ್ಲಿ ನಿಮ್ಮ piles problem hundred percent clear ಮಾಡ್ಕೋಬೋದು. ಅದೇ ರೀತಿ ಪಚನ ಕೂಡ, Acidity ಪ್ರಾಬ್ಲಮ್ ಈಗ ಹತ್ತತ್ತು ವರ್ಷದಿಂದ Acidity ಪ್ರಾಬ್ಲಮ್ ಇರುತ್ತೆ. ಎಷ್ಟೋ ಜನ ಏನಂತಂದರೆ ಇಂಜೆಕ್ಷನ್ ಮಾಡಿಸ್ಕೊಳ್ತಾರೆ, ನರಕ್ಕೆ ಇಂಜೆಕ್ಷನ್ ಮಾಡಿಸ್ಕೊಂಬರ್ತಾರೆ, ಪ್ರತಿದಿನ ಗುಳ್ ಗುಳಿಗೆ ನುಂಗ್ತಾರೆ, ಇಂಜೆ ಟ್ಯಾಬ್ಲೆಟ್ಗಳು, ಕೆಮಿಕಲ್ ಟ್ಯಾಬ್ಲೆಟ್ಗಳನ್ನ ನುಂಗ್ತಾರೆ. ಅದು ನುಂಗೋದ್ರಿಂದ ತಾತ್ಕಾಲಿಕ ರಿಲೀಫ್ ಸಿಗುತ್ತೆ, ಬಟ್ ಸಮಸ್ಯೆ ಡಬಲ್ ಆಗುತ್ತೆ. ಸೊ ಅದಕ್ಕೋಸ್ಕರ ಅದನ್ನೆಲ್ಲ ಅವಾಯ್ಡ್ ಮಾಡಿರಿ, ಆಯುರ್ವೇದದಲ್ಲಿ ಬನ್ನಿರಿ, ನಿಮಗೆ ಬೇಕಾಗಿರ್ತಕ್ಕಂಥ ಸೊಲ್ಯೂಷನ್ ಆಯುರ್ವೇದದಲ್ಲಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ ಮೇಡಮ್.
ಕೊಡಿಲಿ ಸರ್ ನೋಡೋಣ. ಈ ಪಚನ ಪೌಡರ್ ಆಯುರ್ವೇದಿಕ್ ಇದೆಯಲ್ಲ, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡಿದ್ದೀರಾ ಸರ್?
ಮೇಡಮ್, ಇದರಲ್ಲಿ ಟೋಟಲ್ ಆಗಿ ಹದಿಮೂರು ಇಂಗ್ರೀಡಿಯೆಂಟ್ಸ್ ಇರುತ್ತೆ. ಇದರಲ್ಲಿ ನೀವು ಬೇಗ ನೋಡ್ಬೋದು ಏನಂತಂದರೆ ಮುಲೇತಿ ಅಂತ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿರ್ತೀವಿ. ಈ ಮುಲೇತಿ ಬಳಕೆ ಮಾಡೋದ್ರಿಂದ ಬಾಡಿಯಲ್ಲಿರ್ತಕ್ಕಂಥ ಡಿಟಾಕ್ಸಿಫಿಕೇಷನ್ ಲೆವೆಲ್ ಜಾಸ್ತಿ ಆಗುತ್ತೆ. ಅದಾದಮೇಲೆ ಇನ್ನೂ ಒಂದು ಏನಂತಂದರೆ ನಾವು ಇದರಲ್ಲಿ ಅಶ್ವಗಂಧ ಬಳಕೆ ಮಾಡಿದ್ದೀವಿ, ಅಲೋವೆರಾ ಬಳಕೆ ಮಾಡಿದ್ದೀವಿ. ಕೆಲವೊಂದು ಹರ್ಬ್ಸ್ಗಳೇನಂತಂದರೆ ರೇರ್ ಎಲಿಮೆಂಟ್ಸಿಂದ ತೊಗೊಂಬಂದಿರ್ತೀವಿ. ಉದಾಹರಣೆಗೆ ನೀವಾಗ ನೋಡ್ರಿ, ಹಿಮಾಲಯನ್ ಬೆರಿ ಅಂತ ಒಂದು ಸಿಗುತ್ತೆ. ಹಿಮಾಲಯದಲ್ಲಿ ನಾಲ್ಕು ಸಾವಿರ ಫೂಟ್ ಹೈಟು, ಹದಿನಾಲ್ಕು ಸಾವಿರ ಫೂಟ್ ಕೆಳಗಡೆ ಹೋದರೆ ನಿಮಗೆ ಹಿಮಾಲಯನ್ ಬೆರಿ ಸಿಗುತ್ತೆ. ಅದನ್ನು ಕೂಡ ಇದರಲ್ಲಿ ಹಾಕಿರ್ತೀವಿ. ಸೊ ಈ ಥರ ಹಲವಾರು ಗಿಡಮೂಲಿಕೆಗಳನ್ನು ಹಾಕಿ ತಯಾರು ಮಾಡಿರ್ತಕ್ಕಂಥ ಒಂದು ಪೌಡರ್ ಇದು. ಇದನ್ನು ಬಳಕೆ ಮಾಡಿ ವಿತಿನ್ ಟೂ ಟು ತ್ರೀ ಡೇಸ್ಗೆ ನಿಮಗೆ Acidity ಪ್ರಾಬ್ಲಮಿಂದ ಹೊರಗೆ ಬರ್ಬೋದು.
ಹೇಗೆ ಸರ್ ಇವ್ರು ತಗೊಳ್ಳೋದು ಇದನ್ನ ಇವಾಗ?
ಬೆಳಗ್ಗೆ ಎದ್ದು ಎರಡು ಗ್ರಾಮ್ ತೊಗೋಬೇಕು ಮೇಡಮ್. ಇದನ್ನು ಸ್ವಲ್ಪ ಡಯಟ್ ಮಾಡಬೇಕು, ನೀರನ್ನು ಚೆನ್ನಾಗಿ ಕುಡಿಬೇಕು. ನಾಲ್ಕರಿಂದ ಐದು ಲೀಟರ್ ನೀರನ್ನ ಕುಡಿಯೋದ್ರಿಂದ ಈ ಸಮಸ್ಯೆಯಿಂದ ಇವ್ರು ಹೊರಗೆ ಬರ್ಬೋದು.
ಓಕೆ, ಎಷ್ಟು ತಿಂಗಳು ತಗೋಬೇಕಾಗುತ್ತೆ ಇದು?
ಇದು Acidity ಅಂತ ಬಂದಾಗ ಒನ್ ಆರ್ ಟೂ ಮಂತ್ಸ್ ಸಾಕು. ಪೈಲ್ಸ್ ಅಂತ ಬಂದರು ಅಂದರೆ ಸ್ಪೆಷಲ್ ಸಮಸ್ಯೆಗಳು ಬೇರೆ ಬೇರೆ ಇರ್ತವೆ. ಪೈಲ್ಸ್ ಅಂತ ಬಂದರು ಅಥವಾ ಬೇರೆ ಬೇರೆ ಸಮಸ್ಯೆಯಿಂದ ಬಂದರು ಅಥವಾ ಇವರಿಗೆ ಎದೆನೋವು ಬರ್ತಾ ಇದೆ ಅಂತಂದರೆ, ಹಾರ್ಟ್ ರಿಲೇಟೆಡ್ ಏನಾದರೂ ಸಮಸ್ಯೆಗಳಿದ್ದಾವೆ ಅಂತಂದರೆ ಅದಕ್ಕೆ ಬೇರೆ ಬೇರೆ ಕೋರ್ಸ್ ಇರುತ್ತೆ. ಬಟ್ Acidity ಅಂತಲೇ ಬಂದರೆ, ಪಚನ ಕ್ರಿಯೆ ಸಮಸ್ಯೆ ಅಂತಲೇ ಬಂದರೆ ಒಂದು ತಿಂಗಳು ತೊಗೊಂಡ್ರೆ ಸಾಕು ಇವರು. ಇದನ್ನು ಜಸ್ಟ್ ಎರಡು ಗ್ರಾಮ್ ದಿನ ಬೆಳಗ್ಗೆ ಬಳಕೆ ಮಾಡಿರಿ. ಬೆಳಗ್ಗೆ ಏನಂತಂದರೆ ಎದ್ದ ತಕ್ಷಣ ನೀರು ಕುಡ್ರಿ, ನಿತ್ಯ ಕರ್ಮಗಳನ್ನು ಚೆನ್ನಾಗಿ ಮಾಡ್ಕೊಳ್ರಿ. ನಿತ್ಯಕರ್ಮ ಅಂದರೆ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋದು, ಯೋಗ ಮಾಡೋದು, ಧ್ಯಾನ ಮಾಡೋದು, ವಾಕಿಂಗ್ ಮಾಡೋದು, ಪ್ರತಿಯೊಂದು ಕೂಡ ಇನ್ಕ್ಲೂಡ್ ಆಗಿರುತ್ತೆ. ಅದಾದಮೇಲೆ ಏನಂತಂದರೆ ಔಷಧೋಪಚಾರ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಬೆಳಗ್ಗೆ ಎರಡು ಗ್ರಾಮ್ ತೊಗೋಬೇಕು, ಮತ್ತು ನೀರು ಚೆನ್ನಾಗಿ ಕುಡಿಬೇಕು, ಮೋಷನ್ಗೆ ಸರಿಯಾಗಿ ಹೋಗಬೇಕು. ಮೋಷನ್ಗೆ ಹೋದ್ಮೇಲೆ ಒತ್ತು ಕೊಡಬಾರ್ದು, ಅದರಿಂದ ಪೈಲ್ ಸಮಸ್ಯೆ ಬರುವಂಥ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಸರಿ ಮಾಡಿಕೊಂಡ್ರೆ ಆರಾಮಾಗ್ಬೋದು ನೀವು.
ರೇಟ್ ಎಲ್ಲ ಹೇಗಿದೆ ಸರ್?
ಇದೆಲ್ಲ ಅಫೋರ್ಡಬಲ್ ಇದೆ ಮೇಡಮ್. ಒಬ್ಬ ಮಿಡಲ್ ಕ್ಲಾಸಲ್ಲಿರುವಂಥವ್ರು ಆರಾಮಾಗಿ ತೊಗೋಬೋದು ಇದನ್ನು.
ಇವತ್ತು ತಗೊಂಡು ಹೋಗ್ತೀರಾ ತಗೊಳ್ಳಿ, ರೇಟು ಕೂಡ ಅಫೋರ್ಡಬಲ್ ಆಗಿದೆ ನೋಡಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಲ್ಲ, ನಿಮಗೂ ಕೂಡ ಈ ರೀತಿಯಾದಂಥ Acidity ಪ್ರಾಬ್ಲಮ್ ಇದ್ದರೆ, ಪಚನಕ್ರಿಯೆ ಸಮಸ್ಯೆ ಇದ್ದರೆ ಈ ಪಚನ ಪೌಡರ್ನ ತಗೊಂಡು ಕ್ಲಿಯರ್ ಮಾಡ್ಕೊಳ್ಳಿ, ಆರೋಗ್ಯನ ಸುಧಾರಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವರ ನಂಬರು, ಇವರ ಆಫೀಸ್ ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಇವ್ರದ್ದು ಎರಡು ಕಡೆ ಬ್ರಾಂಚ್ ಬರುತ್ತೆ, ಒಂದು ರಾಣಿಬೆನ್ನೂರು ಮತ್ತು ಮೈಸೂರಲ್ಲಿ. ಡೈರೆಕ್ಟಾಗಿ ನೀವು ಕನ್ಸಲ್ಟ್ ಮಾಡ್ಬೋದು, ಅಥವಾ ಬರೋದಕ್ಕಾಗಲ್ಲ ಅಂತ ಹೇಳಿದವರು ಇಲ್ಲಿ ಕೊಟ್ಟಿರುವಂಥ ನಂಬರ್ಗೆ ಕರೆ ಮಾಡಿದರೆ ಕನ್ಸಲ್ಟೇಷನ್ ಆನ್ಲೈನಲ್ಲೇ ಮಾಡಿ ನಿಮಗೆ ಪರಿಹಾರ ಸಿಗುತ್ತೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.